ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. My YouTube channel Shilpa Nagashree. ಇವತ್ತು ನಾವು ನಮ್ಮ ಮನೆ ದೇವರು ಅಥವಾ ಕುಲ ದೇವರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿ ಇವಾಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಮನೇಲಿ ಪೂಜೆ ಎಲ್ಲ ಮುಗಿಸಿ ಬೇಗನೆ ಹೊರಡಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು ಹೊರಡೋದು. ತಿಂಡಿ ಅಂತಿದೆ. ಇವಾಗ ಟೈಮು ಬೆಳಿಗ್ಗೆ ಏಳುವರೆ ಆಗಿದೆ.
ಮೈಸೂರಿಂದ ನಮ್ಮ ಮನೆ ದೇವರಿಗೆ ಹೋಗಬೇಕು ಅಂದರೆ ಟೂ ಅವರ್ಸ್ ಜರ್ನಿ ಆಗುತ್ತೆ ಫ್ರೆಂಡ್ಸ್. ಇದು ಬರೋದು ಹಲಗೂರು ಪಕ್ಕ ಇರುವಂತಹ ಒಂದು ಸಣ್ಣ ಗ್ರಾಮದಲ್ಲಿ ಯತ್ತಂಬಾಡಿ ಅಂತ.
ದೇವರು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಫ್ರೆಂಡ್ಸ್, ಇಲ್ಲಿ ನಾವೇ ಕೂಡ ಪೂಜೆ ಮಾಡ್ಕೋಬೇಕು. ಒಳಗಡೆ ಪೂಜೆ ಮಾಡ್ತಾರೆ. ಮೊದಲಿಗೆ ನಾವು ಇಲ್ಲೇ ಅರಿಶಿನ ಕುಂಕುಮ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಮೊದಲ ಬಾರಿ ನಾವೇ ಪೂಜೆ ಮಾಡಿಕೊಂಡು ದೇವ್ರನ್ನ ಒಂದು ಪ್ರದಕ್ಷಿಣೆ ಹಾಕೊ ಬರಬೇಕು ಫ್ರೆಂಡ್ಸ್. ಆಮೇಲೆ ನಾವು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿ ಕಾಯಿ ಹಣ್ಣು ಮತ್ತು ತೀರ್ಥ ಎಲ್ಲ ಪೂಜೆ ಮಾಡಿ ಕೊಡ್ತಾರೆ ನಮಗೆ. ಇದೇ ನಮ್ಮ ಮನೆಯ ದೇವರು ಶ್ರೀ ಕಾಳೇಶ್ವರ ಸ್ವಾಮಿ ಯತ್ತಂಬಾಡಿ. ಬೆಳಗ್ಗೆ ಎಂಟುವರೆಗೆ ಪೂಜೆ ಇರುತ್ತೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ತಮಡಪುರ ಬರೋದು, ಅದಕ್ಕೋಸ್ಕರ ಇವಾಗ ಪೂಜೆ ಎಲ್ಲ ಆಗಿದೆ. ಇವಾಗ ಇಲ್ಲಿಬ್ಬರು ಪ್ರಸಾದ ಕೂಡ ಕೇಳ್ತಾ ಇದ್ದಾರೆ. ಕಾಳೇಶ್ವರ ಸ್ವಾಮಿ ಹತ್ರ ಪ್ರಸಾದ ಕೇಳಬೇಕು ಅಂದರೆ ಸ್ವಲ್ಪ ಬೇಗನೆ ಬರಬೇಕು. ಎಂಟೂವರೆ ಅಷ್ಟೊತ್ತರಲ್ಲಿದ್ದರೆ ಸ್ವಾಮಿ ಪ್ರಸಾದ ಕೊಡ್ತಾರೆ. ನಮ್ಮ ಕೆಲಸ ಏನೇ ಇದ್ದರೂ ಆಗುತ್ತಾ ಇಲ್ವೋ ಅಂತ ಕೇಳಿ ಸ್ವಾಮಿ ಮುಂದೆ ಕೂತ್ಕೊಂಡ್ರೆ ಎಡಗಡೆನೋ ಅಥವಾ ಬಲಗಡೆನೋ ನಮಗೆ ಪ್ರಸಾದ ಕೊಟ್ಟು ಆಶೀರ್ವಾದಿಸ್ತಾರೆ. ಮೊದಲಿಗೆ ನಾವು ನಮ್ಮ ಮನೆ ದೇವರಾದಂತಹ ಕಾಳೇಶ್ವರನಿಗೆ ಪೂಜೆ ಎಲ್ಲ ಮಾಡಿ ಆಮೇಲೆ ಬಂದು ಇಲ್ಲಿ ನವಗ್ರಹಗಳಿಗೆ ಒಂಬತ್ತು ಸರಿ ಪ್ರದಕ್ಷಿಣೆ ಆಗುತ್ತೆ. ನಮ್ಮ ಮನೆ ದೇವರಾದಂತಹ ಕಾಳೇಶ್ವರ ಸ್ವಾಮಿಗೆ ಇಲ್ಲಿ ಬಸವನೂ ಕೂಡ ಇದೆ. ಇದು ಮೊದಲು ಒಂದು ಬಸವ ಇತ್ತು, ಇವಾಗ ಇದು ಎರಡನೇದು. ಮೊದಲು ಅದಿದ್ದದ್ದು ತೀರೋಗ್ಬಿಟ್ಟಿದೆ ಫ್ರೆಂಡ್ಸ್. ಇದು ಇವಾಗ ಹೊಸ್ತು ಅಂತಲ್ಲ, ನಾಲ್ಕು ವರ್ಷ ಆಗಿದೆ ಕೂಡ ಇವಾಗ ಬಸವ ತಂದು. ನೋಡಿ, ಮೊದಲು ಇದ್ದಿದ್ದ ಬಸವ ಕೂಡ ತೀರೋಗಿದ್ದು ಇಲ್ಲಿ ಹಾಕಿದ್ದಾರೆ. ಇಲ್ಲಿಗೂ ನಾವು ಯಾವಾಗಲೂ ಬಂದಲ್ಲೂ ಕೈ ಮುಗಿದು ಪೂಜೆ ಮಾಡ್ತೀವಿ, ಆಶೀರ್ವಾದ ತಗೋತೀವಿ. ಇವಾಗ ಫ್ರೆಂಡ್ಸ್, ನಾನು ಊರು ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಹೊರಟೋಗಿದ್ದಾರೆ. ಇಲ್ಲಿ ಇವಾಗ ನಾವೇ ಪೂಜೆ ಮಾಡಿಕೊಂಡು ಹೋಗಬೇಕು. ಆಲ್ರೆಡಿ ಪೂಜೆ ಎಲ್ಲ ಆಗಿದೆ. ನಾವು ಅರಿಶಿನ ಕುಂಕುಮ ಎಲ್ಲ ಇಲ್ಲೇ ಇಡಬೇಕು, ಬೇರೆ ಕಡೆ ಎಲ್ಲೂ ಚೆಲ್ಲೋ ಹಾಗಿಲ್ಲ. ನೀಟಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನನೆಲ್ಲ. ಅರಿಶಿನ ಕುಂಕುಮ ಎಲ್ಲ ಮೊದಲಿಗೆ ಇಲ್ಲಿ ಇಟ್ಬಿಟ್ಟು ಅಲ್ಲೋಗಿ ನಮ್ಮ ಕಾಯೆಲ್ಲ ಒಡೆದು ಬಾಳೆಹಣ್ಣೆಲ್ಲ ಮುರಿದು ಅಲ್ಲಿ ಕರ್ಪೂರ ಎಲ್ಲ ಹಚ್ಚಿ ಗಂಧದ ಕಡ್ಡಿ ಹಚ್ಚಿ ಒಂದು ರೌಂಡು ಪ್ರದಕ್ಷಿಣೆ ಹಾಕೊಂಡು ಬರ್ತೀವಿ ದೇವರಿಗೆ. ಯತ್ತಂಬಾಡಿ ಶ್ರೀ ಕಾಳೇಶ್ವರ ಸ್ವಾಮಿಗೆ ವರ್ಷಕ್ಕೊಂದ್ಸರಿ ಇಲ್ಲಿ ಕೂಡ ಜಾತ್ರೆ ನಡೆಯುತ್ತೆ. ಎರಡು ದಿನ ಜಾತ್ರೆಗಳು ನಡೀತವೆ ಇಲ್ಲಿ. ಆ ಟೈಮಲ್ಲಿ ಕೆಲವರು ಬಂದು ಅವರ ಹರಕೆ ಏನಿದೆ ಅದನ್ನು ತೀರಿಸಿಕೊಳ್ಳುತ್ತಾರೆ. ನೋಡಿ, ಇದು ನಮ್ಮ ಮಾರಮ್ಮ, ಊರು ಮಾರಮ್ಮನ ತಾಯಿ. ಜಾತ್ರೆ ಅಂತೂ ನೋಡಲಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲೊಂದು ಪುಟ್ಟ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಇರುವಂತಹದ್ದು ನಂದಿ, ನಂದಿ ಮಾತ್ರ ವಿಗ್ರಹ ಇದೆ. ಇಲ್ಲೂ ಕೂಡ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿದಿದೆ ಫ್ರೆಂಡ್ಸ್. ನಮ್ಮ ಮನೆ ದೇವರದಾದಂತಹ ಶ್ರೀ ಕಾಳೇಶ್ವರ ಸ್ವಾಮಿ ಮತ್ತು ಊರು ಮಾರಮ್ಮ ಮತ್ತು ನಂದಿ ಸ್ವಾಮಿಯ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಟೈಮ್ ಬಂದು ಹತ್ತುವರೆ ಆಗಿದೆ. ನಾವು ಬೆಳಗ್ಗೆನೇ ಬಂದಿದ್ವಿ ಎಂಟು ಗಂಟೆಗೆ. ಇವಾಗ ಇಲ್ಲೇ ಒಂದು ಪುಟ್ಟ ಹೋಟೆಲ್ ಇದೆ. ಇವಾಗ ಅಲ್ಲಿಗೆ ತಿಂಡಿಗೆ ಹೋಗ್ತಾ ಇದ್ದೀವಿ. ನಾವು ಯಾವಾಗಲೂ ನಮ್ಮ ಮನೆ ದೇವರು ಬಂದಾಗ ಬೆಳಗ್ಗೆನೇ ತಿಂಡಿ ಮಾಡಿರಲ್ಲ, ಅವಾಗ ಇಲ್ಲೇ ಬಂದು ನಾವು ಪ್ರತಿ ಸರಿನೂ ತಿಂಡಿ ಮಾಡೋಕ್ಕೆ ಬರೋದು. ಇಡ್ಲಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಇಡ್ಲಿ ಎಲ್ಲ ತಿನ್ಕೊಂಡು ಹೊರಡ್ತಾ ಇದ್ದೀನಿ ಫ್ರೆಂಡ್ಸು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.